ಈಗಂತೂ ಸಂಜೆ ಟೈಮ್ 8 ಆಗ್ಯದ್ರಿ. ಊಟಕ್ಕಂತೂ ಇವತ್ತು ಚಪಾತಿ ಮತ್ತು ತತ್ತಿ ಪಲ್ಯ ಮಾಡಿದ್ದ. ಈ ತತ್ತಿ ಪಲ್ಯ ಅಂತೂ ಲಾಸ್ಟ್ ರೀ ಇದು. ಇನ್ನೇನು ಶ್ರಾವಣ ತಿಂಗಳು ಚಾಲೂ ಆತಲ್ರಿ, ಇನ್ನು ನಾವು ಉಣಂಗಿಲ್ಲ ಒಂದು ತಿಂಗಳು. ಅದಕ್ಕಾಗಿ ಅದಕ್ಕೆ ಇವತ್ತು ತಂದು ತತ್ತಿ ಪಲ್ಯ ಮಾಡಿದ್ದ. ಈಗ ಮುಂಜಾನೆ ಟೈಮ್ ಅಂತೂ 6 ಆಗ್ಯದ್ರಿ. ಅದಕ್ಕೆ ಎದ್ರಪ್ಲೇನೆ ಮನೆ ತೊಳಗಿದ್ದಿದ್ರು. ಎಲ್ಲ ಸಾಮಾನು ಎಲ್ಲ ಇಳಿಸ್ಕೇಸಿಂದ ಹೊರಗಿಟ್ಟಿದ್ರು. ನಾನು ಅದನ್ನು ಬಾಂಡೆ ತಿಕ್ಕಕ್ಕದು ಎಲ್ಲ ದೋಸೆ ದುಮ್ಮ ಹೊಡೆದು ಇಟ್ಟಿದ್ದೆ. ಅವರು ಪೆಟ್ರೋಲ್ ಪಂಪ್ ತೊಗೊಂಡು ಕೇಸಿಂದ ಅದ್ರಲ್ಲೇನೆ ನೀರು ಹೊಡಿತಿದ್ರು. ಒಂದು ಸ್ವಲ್ಪ ಎಲ್ಲ ಸ್ವಚ್ಛ ಆಗ್ತದೆ ಪೆಟ್ರೋಲ್ ಪಂಪಲ್ಲಿ ಆದ್ರೆ ಅಂತೇಳಿ. ಈ ಕಡೆ ದಿನ ತೊಳೆದಿಲ್ರಿ, ಅದೊಂದು ಒಳಗಿಂದೊಂದು ಕೊಲಿ ತೊಳ್ಕೊಂಬಂದ್ರು. ಇವೆರಡು ಕೊಲಿ ತೊಳ್ದಾರ್ರಿ. ಈಗ ಈ ಕಡೆದು ಚೀಲ ಕಡೆದೆಲ್ಲ ಮ್ಯಾಲಿಂದೆಲ್ಲ ತೊಳ್ದಾರಿ. ಯಾಕಂದ್ರೆ ಆ ತೊಗರಿ ಜೋಳ ಎಲ್ಲ ಜವಿ ಗೋಧಿ ಎಲ್ಲ ಹೊರದ್ರಾಗ ಅದಕ್ಕಾಗಿ ತೈತಾವ ಅಂತೇಳಿ ಕೇಸಿಂದ ಅಷ್ಟೇ ಮೀಡಿಯಮ್ ಹೊಡೆದಾರ. ಇದಿಷ್ಟು ಇದೊಂದು ಫುಲ್ ತೊಳೆದೀವಿ ರೀ. ತೊಳೆದು ಹಸಿ ಬಾಂಡಿ ತಿಕ್ಕಿ ಮ್ಯಾಲೆ ಏರ್ಸ್ಬಿಟ್ಟಿನಿ ನಾನು. ಅಷ್ಟೇ ಸಿಂಪಲ್ದಾಗ ತಿಕ್ಕಿನಿ ರೀ, ಜಾಸ್ತಿ ಏನೂ ಚಂದ ತಿಕ್ಕಿಲ್ಲ ನಾನು. ಯಾಕಂದರೆ ಸ್ವಲ್ಪ ಗಡ್ಬಡ್ ಭಾಳ ಇತ್ತು, ಒಬ್ಬಾಕಿನೇ ನಾನು ಎಲ್ಲ ಕೆಲಸ ಮಾಡಬೇಕಾದ್ರಂತೂ. ಮತ್ತು ನೀನು 2 ತಿಂಗಳ ಮನಮಿಗೆಲ್ಲ ಮತ್ತೆ ಸ್ವಚ್ಛ ಮಾಡೋದಿರ್ತದೆ ಅಂತೇಳಿ ಅಷ್ಟೊಂದು ಸ್ವಲ್ಪ ತಿಕ್ಕಿ ಮ್ಯಾಲೆ ಏರ್ಸಿದ್ದೆ. ಇನ್ನೇನೋ ಎರಡು ಕೊಲಿ ಅಂತ ತೊಳೆದ್ರಿ. ಈಗ ಇದು ಹೊರಗಿಂದ ಪಡ್ಸಲ್ಗಿ ತೊಳ್ಯಾಕತ್ತಾರ. ಇವತ್ತು ಇನ್ನೂ ಕೆಲಸ ಅಂತೂ ಭಾಳ ಆತ ರೀ. ಸಂತೆ 11 ಆತದಷ್ಟು ತೊಳೆತಕ್ಕ ಟೈಮ್ ಅಂತೂ. ಹೊರಗಂತೂ ನೋಡ್ರಿ ನಮ್ಮ ಜಟ್ಟು ಕುಂತು ಆಡಕತ್ತಾನ ಒರ್ಸಿ ಮೇಲೆ. ಎಲ್ಲ ಇನ್ನು ಬಟ್ಟೆ ಕೋದಿ ಎಲ್ಲ ಒಗ್ಯಾವ ರೀ. ಅವು ಇಷ್ಟು ಒಗಿಬೇಕು, ಇಷ್ಟು ಭಾಂಡೆ ತಿಕ್ಕಬೇಕು ಮತ್ತಿನ್ನ. ಅದ್ರಾಗ ಇಷ್ಟು ಸಂತೆ ಬೇರೆ ಇವತ್ತೇ ಅದ ರೀ. ಮತ್ತು ಅಮಾಸಿನೂ ಇವತ್ತೇ ಅದ. ಅದಕ್ಕೆ ಮುಂಜಾನೆ ದೌಡ ಬಡ ಬಡ ಇದಿಷ್ಟು ಮಾಡಿ ಸಂತಿಗೆ ಹೋಗ್ಬೇಕಿನ್ನ. ಈಗ ಎಲ್ಲ ಮನೆ ಅಂತೂ ತೊಳೆದೈತ್ರಿ. ಎಲ್ಲರದು ಮನೆ ಬಟ್ಟೆ ಎಲ್ಲನೂ ಐತು ಕೆಲಸ.
ನೋಡ್ರಿ, ನಾವು ಇವತ್ತು
ಅದಕ್ಕೆ ಈಗ ಸಂತಿಗೆ ಹೊಂಟಿದೇವ್ರಿ ನಾವು. ಟೈಮ್ 1 ಅಲಗತ್ತದ್ರಿ ಈಗ. <laughs> ಸಂತಿ ಅಂತೂ ಇನ್ನೂ ಅಧನೇ ಮಾಡ್ಯದ. ಯಾಕಂದ್ರೆ ಇವತ್ತಂತೂ ಎಲ್ಲ ಅಮಾಸಿ ಇತ್ತಲ್ರಿ, ಹಾಗಾಗಿ ಭಾಳ ತಕ್ಕನೂ ಇರ್ತದೆ ಸಂತಿ.
ಈಗ ಈ ಬುಟ್ಟಿ ಒಯ್ದು ಒಳಗಿಡು, ಪತ್ರ ಹಚ್ಕೋ.
ಅದಕ್ಕೆ ಲೇಟ್ ಆದ್ರೆ ಆಗಲ್ಲಕ್ಕ ಅಂತೇಳಿ ಕೇಸಿಂದ ಹೊಂಟಿದೆವು. ಮೊನ್ನೆ ಅಫ್ಜಲ್ಪುರ ಹೋಗಿದ್ರು ಅವರು. ಅವ್ರೊಂದಿಷ್ಟು ಸಂತಿ ತೊಗೊಂಡು ಬಂದಿದ್ರು. ಆದರೂ ಅಷ್ಟು ಏನೇನು ಹತ್ತದ ಹಬ್ಬಕ್ಕೆ ಅಂತೇಳಿ ಅಷ್ಟು ಗೊತ್ತಾಗಿದ್ದಿಲ್ಲ ಅವ್ರಿಗೆ. ಒಂದಿಷ್ಟು ಸಂತಿ ಕಂಬಿದ್ದೀವು. ಅದಕ್ಕೆ ಇವತ್ತು ಹೋಗಿ ಏನೇನು ಹತ್ತಾವ ಮತ್ತಿಷ್ಟು ಒಂದಿಷ್ಟು ತೊಗೊಂಡು ಬಂದೀನಿ ನಾನು. ಇಸು ಬಾಂಡಿ ಅಂತೂ ತಿಕ್ಕಿಟ್ಟೀನಿ ರೀ. ಇನ್ನೂ ಮ್ಯಾಲ ಏರಿಸ್ಬೇಕು ಎಲ್ಲ. ಒಂದು ಸ್ವಲ್ಪ ಬಾಟ ಅದು ಹಸಿ ಹಸಿ ಆಗಿತ್ತು, ಅದಕ್ಕೆ ಹಿಂದ್ಗಡೆ ಏರಿಸ್ದ್ರಾಯ್ತ ಬಟ್ಟೆ ಆಯ್ತಾ. ಮತ್ತು ಬಾಂಡಿನೂ ಒಂದು ಸ್ವಲ್ಪ ಹಸಿ ಇದ್ದವಲ್ರಿ, ಅದಕ್ಕಾಗಿ ಡಬ್ಬ ಹಾಕಿದ್ದ. ಇನ್ನು ಹಸು ಎಲ್ಲ ಬಾಂಡಿ ಅದು ಏರಿಸ್.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ರಿ? ನಾವು ಆರಾಮಿದ್ದೇವೆ ನೋಡ್ರಿ. ಆ ಟೈಮ್ ಅಂತೂ ಎಷ್ಟಾಗ್ಯದ ಅಂದ್ರೆ ಈಗ 2 ಆಗ್ಯದ ರೀ. ಇವತ್ತು ಮನಿ ಅದು ಎಲ್ಲ ತೊಳೆದೈತ್ರಿ. ಈ ಮನೆ ತೊಳೆದೆ ಒಂದರ ತಕ ಐತ್ರಿ. ಅದ್ರಾಗ ಬೇರೆ ಸಂತಿ ಬೇರೆ ಐತಿ ಇವತ್ತು. ಮತ್ತು ಇವತ್ತು ಅಮಾಸೆ ಬೇರೆ ಅಲ್ರಿ. ಅಮಾಸೆ ಇತ್ತು, ನಾಳೆಗೆ ವರಲಕ್ಷ್ಮಿ ಪೂಜೆ ಬೇರೆ ಅದಲ್ರಿ. ಅದಕ್ಕಾಗಿ ಇದೊಂದು ಸಂತಿ ತಪ್ತಂದ್ರೆ ಮತ್ತೇನೋ ಒಂದು ಸ್ವಲ್ಪ ನಾಳೆಗೆ ವರಲಕ್ಷ್ಮಿ ಕುಂದ್ರಲಿಕ್ಕೆ ಪೂಜೆಗೆ ಒಂದು ಸ್ವಲ್ಪ ಇನ್ನೊಂದಿಷ್ಟು ಎಲ್ಲ ಸಾಮಾನುಗಳು ಇದ್ದಿದ್ರಿ, ಎಲ್ಲ ಆದರ್ಸ್ ತಂದಿದ್ದು. ಆದರೂ ಒಂದು ಸ್ವಲ್ಪ ಇನ್ನೊಂದಿಷ್ಟು ತರೋದಿತ್ತು. ಹಬ್ಬದ ಸಂತಿ ಬಿ ಒಂದೇ ಹತ್ತದ ಅಂತ ಹೇಳಿ ಕಿಸಿಂದ ಮತ್ತೆ ಎಲ್ಲಿ ಅಫ್ಜಲ್ಪುರ ಹೋಗೋದಂತ ಕೇಸಿಂದ. ಅದಕ್ಕೆ ಮುಂಜಾತ ಬಾರ ತಕ ಇವತ್ತು ಸಂತಿ ಭೀ ಭಾಳ ತಕ ಐತ್ರಿ ನಮ್ಮೂರಾಗಂತೂ. ಎಷ್ಟಂದ್ರೆ ನಾವೇ ದಿಡಕ್ಕೆ ಹೋಗಿದ್ದೇವೆ ಸಂತಿಗೆ. ದಿಡಕ್ಕೆ ಹೋದ್ರೂ ಇನ್ನೂ ಸಂತಿ ಅಂತ ಎಲ್ಲ ಭಾಳ ಇತ್ತು. ಅದಕ್ಕೆ ಇನ್ನು ಈಗ ಸಂತಿ ಮಾಡ್ಕೊಂಬಂದ ಇಟ್ಟಿದ್ದೇವೆ ರೀ ಅವರು. ಈಗ ಎಲ್ಲ ಮನೆ ತೊಳೆದಂತೂ ಆಯ್ತು ರೀ. ಈಗ ತಕ ಮುಂಜಾತ ಒಂದು ಸ್ವಲ್ಪ ನೀರು ಬೇರೆ ಬಂದಿದ್ದಿಲ್ಲ, ಹಾಗಾಗಿ ಬೇರೆ ತಲೆ ನೀರು ತುಂಬ್ಕೊಂಬರೋದಾಯ್ತು ಒಂದು ಎರಡು ಮೂರು ಬ್ಯಾರೆಲ್ಲ. ಹೊತ್ತು ತರ್ಬೇಕಾದ್ರೆ ಭಾಳ ಹೈರಾಣ ಆಗ್ತದೆ ರೀ. ನೀರು ತರ್ಬೇಕಾದ್ರೆ ದೊಡ್ಡ ದೊಡ್ಡ ಆಗಂಗಿಲ್ಲ. ಮನೆ ಮಾರ್ಸ ಹೊಸ ಟೈಮಿಗಂತೂ ಪುರ್ಮಾಸಲ್ಲಿ ನೀರು ಬರಂಗಿಲ್ಲ ಭೀ, ನಳ ಬಂದಿದ್ದಿಲ್ಲ ಇವತ್ತು. ಅದಕ್ಕಾಗಿ ಮುಂಜಾತ ಎದ್ದು ನೀರು ತುಂಬಿ ಇದೆಷ್ಟೆಲ್ಲ ಮನೆಯೆಲ್ಲ ಮತ್ತೆಲ್ಲ ತೆಗೆದಿಟ್ಟು ಎಲ್ಲ ತೊಳೆದು ಇದೆ. ಹಾಂ, ಅಲ್ಲೇ ಸಣ್ಣ ಬಾಳ ಐತೆ ಮ್ಯಾಲ ಬೋಳ್ಯಾಗ ಎಲ್ಲ ಕೋಲಿಗಳಂತೂ ತೊಳೆಯೋದು ಅಂತ ಆಗ್ಯದ್ರಿ. ಅವರು ಒಂದು ಸ್ವಲ್ಪ ಕಿಲ್ಲಿ ಇದೇನದ ಒಯ್ದಾಕ ಪ್ಯಾಕೆಟ್ ಬಂದು ಒಯ್ದಾಕ. ಇನ್ನ ಬಾಂಡೆಗಳಂತೂ ಹೊರಗೆ ಒಂದಿಷ್ಟು ತಿಕ್ಕಿಟ್ಟೀನಿ, ಇಲ್ಲೊಂದಿಷ್ಟು ತಿಕ್ಕಿಟ್ಟೀನಿ. ಇನ್ನೂ ಏರ್ಸಿಲ್ಲ ಬಾಂಡೆ, ಇನ್ನ ಮ್ಯಾಲೆ ಏರಾಕ್ಬೇಕು ಆಯ್ತಾ. ಹಾಂ, ಅವ್ರನ್ನ ಒಂದು ಸ್ವಲ್ಪ ಗುಡಿ ಹೊರಗೆ ಹೋಗ್ಯಾರಿ. ಹೊಲಕ್ಕಂತೂ ಮುಂಜಾತ ಹೋಗಿ ಬಂದಿದ್ದಿಲ್ಲ ಅವರು, ಯಾಕಂದ್ರೆ ಇದೇ ಮನೆಯದು ತೊಳೆದು ಇದೇ ಆಯ್ತು. ಆ ಪೆಟ್ರೋಲ್ ಪಂಪಲ್ಲೇ ನೀರು ಹೊಡ್ಯೋದ್ರಿ ಬರೀ ಎಲ್ಲ ತೆಗೆಯೋದು ಇಷ್ಟೇ ಭಾಳ ಮೊದಲು ಹೈರಾಣ. ಎಲ್ಲ ತೆಗೆದಿಟ್ವಿ ಅಂದ್ರೆ ಪೆಟ್ರೋಲ್ ಪಂಪ್ಲೆ ನೀರು ಹೊಡೋದು ಒಂದು ದೊಡ್ಡ ದೊಡ್ಡ ಆಗ್ತದ. ನಾನು ಇಷ್ಟೆಲ್ಲ ಭಾಂಡಿ ಅದೆಲ್ಲ ತೊಳೆದ ಕಿಸಿಂದ ಇಟ್ಟಿನಿ ರೀ. ನಾ ಮ್ಯಾಲ ಅಂತೂ ಏರಾಕಿಲ್ಲ, ಬಾಟಲ್ ಮೇಲೆಲ್ಲ ಏರಾಕ್ಬೇಕು. ಮತ್ತು ಅಮಾಸೆ ಭೀ ಐತಿ ಇವತ್ತು, ಹಂಗಾಗಿ ಅಮಾಸೆ ದಿನನೇ ಎಲ್ಲ ಮನೆ ಮಾತು ಸರಸ್ದೆವು. ಇನ್ನೇನು ವರಲಕ್ಷ್ಮಿ ಪೂಜೆ ಅದಲ್ರಿ ನಾಳೆಗೆ, ಅದಕ್ಕಾಗಿ ದೊಡ್ಡ ದೊಡ್ಡನೇ ಮಾಡೋದಾಯ್ತು. ಅದ್ರಾಗ ಇಷ್ಟ ಸಂತಿ ಹೋಗೋದೊಂದು ಲೇಟ್ ಆತು ಅಂತ ಹೇಳ್ಕಿಸಿಂದ ಮುಂಜಾನೆ ಎದ್ದ ಬಡ ಬಡ ಮಾಡೋದಾಯ್ತು. ಯಾಕಂದ್ರೆ ಇದೊಂದು ಸತಿ ಸಂತಿ ತಪ್ಪದ್ರಂತೂ <laughs> ನಡೆಯಪ್ಲೆ ಇದ್ದಿಲ್ಲ ರೀ. ಯಾಕಂದ್ರೆ ಹಬ್ಬನೂ ಸನಿನೇ ಬಂತು. ಅದ್ರಾಗ ಇಷ್ಟು ಒಂದು ಸ್ವಲ್ಪ ನಾಳೆಗೆ ಒಂದಿಷ್ಟು ಇನ್ನೊಂದಿಷ್ಟು ಸಾಮಾನುಗಳು ಇದ್ದಿಲ್ಲ ಪೂಜೆಗೆ, ಅದಕ್ಕೆ ಸಂತೆಗೆ ಸಿಗ್ತಾವೆ ಇಲ್ಲಿ ಮತ್ತೆ ಅಲ್ಲಿ ಅಫ್ಜಲ್ಪುರ ಹೋಗೋದಂತ ಹೇಳ್ಕಿಸಿಂದ ಎಲ್ಲ ಬಡ ಬಡ ಮಾಡಿ ಇಷ್ಟೋ ತನಕ ಅದಾಯ್ತು ರೀ. ಇನ್ನ ಈಗ ಸಂತಿ ಮಾಡ್ಕೊಂಬಂದು ಇಟ್ಟಿದ್ದೇವೆ. ಈಗ ಒಂದು ಸ್ವಲ್ಪ ಊಟಕ್ಕೆ ಸುಸ್ಲ ಮಾಡಿದ್ದೆ, ಅದಕ್ಕೆ ಎಲ್ಲರೂ ಸುಸ್ಲ ತಿಂದ್ಕೇಸಿಂದ ಹೋದ್ರು. ಗೌಡು ಜಟ್ಟುನು ಮುಂಜಾತ ದೌಡನೆ ಹೋಗಿದ್ರು ಸಾಲಿಗೆ. ಇವತ್ತು ಯಾಕೋ ಎಕ್ಸಾಮ್ ಪೇಪರ್ ನಡೆದ ಅಂತ್ರವರು, ಅವರಿಬ್ರು ಅಂತೂ ದೌಡೆ ಹೋಗ್ಯಾರ. ನಮ್ಮ ಚೆನ್ನು ಅಂತೂ ಇವತ್ತು ಸಾಲಿಗೆ ಹೋಗಿಲ್ರಿ, ನಾವು ಅಲ್ಲ ಅಂತ ಹೇಳ್ಕೇಸಿಂದ ಬಿಟ್ಟಾಳ, ಸಾಲಿಗೆ ಹೋಗಿಲ್ಲ, ಮನೆಗೆ ಕುಂತಾಳ್ರಿ ಅದು ಸಾಲಿ ಬಿಟ್ಟು.
ಇವತ್ತಂತೂ ಒಟ್ಟ ಬಿಸಿಲಂತೂ ಇಲ್ರಿ. ಮುಂಜಾನೆ ಹಿಡ್ದೈತೆ ಸಣ್ಣ ಮಳೆ ಹೊಂಟದ್ರಿ. ಕೌದಿ ಎಲ್ಲ ಒಗದು ಹಾಕಿದ್ದು ಒಟ್ಟ ಒಣಗಲಿಗೆ ಅಷ್ಟು ಮಳೆ ಸಣ್ಣ ಜೊಕಾಸ್ ಭೀ ಬರ್ಲಾತಿಲ್ಲ ಮತ್ತು ಬಿರುನ್ ಬರ್ಲಾತಿಲ್ರಿ. ಸಣ್ಣ ಹಾಗೆ ಒಗದಾಕಿ ಬಟ್ಟೆ ಒಣಗ್ಲಾರ್ದಂಗೆ ಕೇಸಿಂದ ಏಕಟೆ ಹೊಂಟದ ಮಳೆ ಅಂತೂ. ಈಗ ಒಂದು ಸ್ವಲ್ಪ ಗಾಳಿ ಬಿಸಿಲು ಬಿಟ್ಟದ್ರಿ. ನೀರು ಎಲ್ಲಿ ಚೆಲ್ತದ ಕ್ಯೂ ಕ್ಯೂ.
ಹಾಗೆ.
ಸಣ್ಣ ತಿಂಗಳಂತೂ ಚಾಲೂ ಆಯ್ತು ರೀ.